ಕೇಳಿ ಬಂದೈತಿ. ದಯಮಾಡಿ ಇದಕ್ಕೆ ಅನ್ಯಾಯ ಆಗದಂಗ ನೋಡ್ಕೊರಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಅಧ್ಯಕ್ಷ.
ಗೃಹ ಸಚಿವರು ಅವ್ರಿಗೇನ ಬಂಗಾರಪೇಟೆ ಸಬ್ಜೆಕ್ಟ್ ಆದ ಕಾರಣ ಅವರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇವ್ರಿಗೆ ಬೇಕು ಅಂತ ಕೇಳಲಿ, ಬಂಗಾರಪೇಟೆ ಆಗಿರ್ತಕ್ಕಂಥದ್ದನ್ನ ಯಾಕೆ ಕೊಟ್ಟು ಕೇಳೋ ಕ್ವಶನ್ ಮಾಡಬಾರ್ದು ಇವ್ರು.
ಹೇಳ್ತಾರೆ.
ಓಕೆ,
ಅವ್ರಿಗೆ ಬೇಕು ಅಂತ ಕೇಳಲಿ, ಮಾಡಿಸ್ಕೊಳ್ಳಿ. ಬಂಗಾರಪೇಟೆ ಯಾಕೆ ಕೊಟ್ಟಿದ್ರಿ, ಯಾಕೆ ಕೇಳ್ತೀರಿ ನೀವು? ಯಾಕೆ ಕೊಡಬಾರ್ದು?
ಆಯ್ತು, ಬಿಟ್ಟು ಬಿಟ್ಟು. ಅಲ್ಲ, ನಿಮ್ಮ ಮಂತ್ರಿಗೆ ಏನಾದ್ರು ಹೇಳಿ.
ಬಂಗಾರಪೇಟೆ ಪಾಕಿಸ್ತಾನದಲ್ಲಿ ಇದೆಯಾ?
ಇಲ್ಲ, ಅವ್ರು
ಆಯ್ತು ಆಯ್ತು.
ಈಗ ಕೇಳ್ರಿ, ನಿಮಗ್ ಬೇಕು ಅಂತ ಕೇಳಿ.
ಕೊಡೋದಕ್ಕೆ ನಮ್ದಿಲ್ಲ, ನಮ್ದು ಶಿಫ್ಟ್ ಮಾಡ್ಬೇಡ್ರಿ ಅಂತ
ನೆಲಲ್ಲ ನಿಮಗೆ ತಗೊಳ್ಳೋದು ಅವಶ್ಯ
ಏ ಇರೋಣ,
ನಾವು ಅದನ್ನೇ
ಇಲ್ಲ.
ಇರ್ರಿ, ಸಂಬಂಧ ಇಲ್ಲ, ಸುಮ್ಮನೆ
ಹೇಳಿದ್ದು,
ನಮ್ಮದು ಕಸ್ಕೋಬೇಡ್ರಿ ಅಂತ
ರೀ,
ನಮ್ದು ಕಸ್ಕೋಬೇಡ್ರಿ.
ಹೇಳೋದು. ನಮ್ದು ಯಾಕೆ ಶಿಫ್ಟ್ ಮಾಡ್ತೀರಿ?
ಸುಮ್ಮನೆ ರೀ, ಸುಮ್ಮನೆ ರೀ.
ಉತ್ತರ karnataka ಬಂದಿದ್ದೆಲ್ಲ ಯಾಕೆ ಕಸ್ಕೊಂತೀರಿ
ನಾವು ಕಸ್ಕೊಳ್ತಾ ಇಲ್ಲ.
ನಾನು ಇಲ್ಲೊಂದು ಮೀಸಲು ತರಬೇಕಷ್ಟೇ ನಿಮ್ಮ ಗಾಡಿ ಲಿಸ್ಟಿಗೆ.
ನೀವು? ಅದನ್ನ ಯಾಕೆ ಕಸ್ಕೊಂತೀರಿ?
ಒಂದ್ ನಿಮಿಷ, ನಾವು
ಕೂತ್ಕೊಳ್ಳಿ ಒಮ್ಮೆ.
ನಾ ಅದನ್ನೇ ಹೇಳಿದೆ, ಅಡಿಷನಲ್ ಸ್ಯಾಂಕ್ಷನ್ ತೋರಿ ಮಾಡ್ಕೋರಿ, ನಮ್ಗೇನ್ ಪ್ರಶ್ನೆ ಇಲ್ಲ, ನಮ್ದು ಶಿಫ್ಟ್
ಬೆಲ್ಲದ್
ಅಧ್ಯಕ್ಷರೇ, ನಾವ್ ಯಾರ್ದು
ಮಾಡ್ಬೇಡ್ರಿ.
ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿ.
ಕಸ್ಕೊಳ್ತಾ ಇಲ್ಲ. ನಮಗೇನು ಮಂಜೂರಾಗಿದೆ ಅದರ ಬಂಗಾರ ಬೆಲೆ ಇಡಿ, ಅಗತ್ಯ ಬಿದ್ದರೆ ಅವರು ಮಾಡಿಸ್ಕೊಳ್ಳೋ, ಬೇಡ ಅಂತ ಹೇಳೋದಿಲ್ಲ.
ಆಯ್ತು, ಅಲ್ಲ ಆಯ್ತು, ಓಕೆ. ಗೃಹ ಸಚಿವರು
ಅಲ್ಲ, ಈಗ ಧಾರವಾಡಕ್ಕೆ ಏನ್ ಮಂಜೂರು ಆಗೈತಿ, ಪ್ರಾರಂಭ ಆಗೈತಿ, ಅದು ಇರ್ಲಿ, ಅದ್ ನಮ್ದು ಯಾಕೆ ಶಿಫ್ಟ್ ಮಾಡ್ತೀರಿ ಮತ್ತೆ?
ಆಯ್ತು, ಸಮಾಧಾನ ಸಮಾಧಾನ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಹೇಳಿದರು ಉತ್ತರ karnataka ಕ್ಕೆ ಅನ್ಯಾಯ ಮಾಡಬೇಡಿ ಹಾಗೆ ಅಂತ ಹೇಳಿ ಹೇಳಿದರು. ಯಾವುದೇ ಕಾರಣಕ್ಕೂ ಉತ್ತರ